ಇನ್ನು ಲಕುಮಿ ಸೀರಿಯಲ್ನಲ್ಲಿ ಅಭಿನಯಿಸಿದಂಥ ಸುಷ್ಮಾ ನಿಮಗೆಲ್ಲ ಗೊತ್ತೇ ಇದ್ದಾರೆ. ಈಗ ಅವ್ರ ಬಗ್ಗೆ ಬಂದಿರೋದು ಅತಿ ದೊಡ್ಡ ಒಂದು ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಅವ್ರು ಇನ್ನಿಲ್ಲ ಅಂದರೆ ಹೇಳ್ಬೋದು. ಆದರೆ ಏನಾಯಿತು ಅವ್ರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಲಕುಮಿ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರ ಅಭಿನಯಿಸುತ್ತಾ ಅತಿ ದೊಡ್ಡ ಹೆಸರು ಮಾಡಿದಂಥ ಅತಿ ದೊಡ್ಡ ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು ಲಕುಮಿ ಅವ್ರನ್ನ, ಅಂದರೆ ಸುಷ್ಮಾ ಅವ್ರನ್ನ. ಇಂಥ ಅತಿ ದೊಡ್ಡ ಪಾತ್ರವನ್ನು ನಿರ್ವಹಿಸುತ್ತಿರುವಂಥ ಅತಿ ದೊಡ್ಡ ನಟಿ ನೀವು ಇತ್ತೀಚೆಗೆ ಗಮನಿಸಿರ್ಬೋದು, ಸಂಪೂರ್ಣ ಕಣ್ಮರೆಯಾಗಿ ಹೋಗ್ತಾರೆ. ಹೌದು, ಲಕುಮಿ ಆದ ನಂತರ ಸಾಕಷ್ಟು ಸೀರಿಯಲ್ಗಳು ಕೂಡ ಮಾಡಿದ್ರು. ಯಾರೇಣಿ ಮೋಹಿನಿ ಎಂಬ ಸೀರಿಯಲ್ ಕೂಡ ಮಾಡಿದ್ರು. ಇದೆಲ್ಲ ಮಾಡಿದ ನಂತರ ಸಂಪೂರ್ಣವಾಗಿ ಅವರು ಕಣ್ಮರೆ ಕೂಡ ಆಗಿ ಹೋದರು. ಹೇಗೆ ಕಣ್ಮರೆ ಆಗೋದಕ್ಕೆ ಸಾಕಷ್ಟು ಕಾರಣಗಳು ಕೂಡ ಇದೆ. ಇನ್ನು ವೈಯಕ್ತಿಕ ಬದುಕಿನಲ್ಲಿ ಆದ ಸಾಕಷ್ಟು ಏಳಿತೆಗಳು ಮತ್ತು ಅವಕಾಶಗಳ ಕೊರತೆಗಳು ಮತ್ತು ಸೀರಿಯಲ್ನಲ್ಲಿ ಅಭಿನಯಿಸಿದ ಸಿನಿಮಾಗಳಿಗೋಸ್ಕರ ಕಾದಿದ್ದು ದಿನಗಳು, ಈ ಎಲ್ಲವೂ ಕೂಡ ಕಾರಣ ಅಂತ ಹೇಳಲಾಗುತ್ತೆ. ಸದ್ಯ ಈಗ ಅವ್ರದ್ದು ಎಂಗೇಜ್ಮೆಂಟ್ ಸಹ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಮದುವೆಯೂ ಸಹ ಆಗುತ್ತೆ ಅಂತಲೂ ಸಹ ಹೇಳಲಾಗುತ್ತೆ. ಈಗಾಗಲೇ ಅವ್ರಿಗೆ 27 ವರ್ಷ ವಯಸ್ಸು ಕೂಡ ಆಗಿದೆ ಅಂತಲೂ ಕೂಡ ಹೇಳ್ಬೋದು ಸುಷ್ಮಾ ಅವರಿಗೆ. ಸದ್ಯ ಈಗ ಮದುವೆ ಜೀವನಕ್ಕೆ ಕೂಡ ಕಾಲಿಡ್ತಿದ್ದಾರೆ. ಆದರೆ ಸೀರಿಯಲ್ ಸಿನಿಮಾಗಳಿಗೆ ಮತ್ತೆ ವಾಪಸ್ ಬರ್ತಾರಲ್ಲ ಎಂಬುದಂತೂ ಯಕ್ಷ ಪ್ರಶ್ನೆಯಾಗಿ ಅಭಿಮಾನಿಗಳು.